ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ನಮಸ್ಕಾರ ಈಗಾಗಲೇ ಚಿತ್ತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ನಾವೀಗಾಗಲೇ ಫುಟ್ಬಾತನ್ನು ತೆರವು ಮಾಡಲಿಕ್ಕೆ ಸುಮಾರು ಒಂದು ತಿಂಗಳ ಕಾಲದಿಂದ ನಾವೀಗಾಗಲೇ ಅನೌನ್ಸ್ಮೆಂಟ್ ಸಹ ಮಾಡ್ತಿದ್ವಿ ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮ ಮುಖಾಂತರ ದೃಶ್ಯ ಮಾಧ್ಯಮ ಮುಖಾಂತರ ಸಹ ನಾವೀಗಾಗಲೇ ಫುಟ್ಬಾತನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ದಯವಿಟ್ಟು ಫುಟ್ಬಾತ್ ತೆಗೆದುಕೊಳ್ಳಲಿಕ್ಕೆ ಹೇಳಿದ್ವಿ ಅದೇ ರೀತಿಯಾಗಿ ನಾವು ಬೆಂಗಳೂರು ರಸ್ತೆಯನ್ನು ಈಗಾಗಲೇ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟೆಂಡರ್ ಸಹ ಆಗಿದೆ ಟೆಂಡರ್ ಎಲ್ಲ ಕೇವಲ ಒಂದು ಎರಡು ಬಾಲ್ ಒಳಗಡೆ ಮುಗಿಯುತ್ತೆ ಆ ಪ್ರೋಸ್ ವರ್ಕ್ ಸಹ ಪ್ರೋಸೆಸ್ ಆಗುತ್ತೆ ಅದೇ ರೀತಿಯಾಗಿ ನಾವು ಗಜಾನನ ಸರ್ಕಲ್ ಸ್ಟೇಡಿಯಂ ರಸ್ತೆನ ತಿಂದಿದ್ದೀವಿ ಈಗಾಗಲೇ ಸ್ಟೇಡಿಯಂ ರಸ್ತೆಯಲ್ಲಿ ಈಗಾಗಲೇ ಅನ್ನೋ ಅಮೌಂಟ್ ಫುಟ್ಪಾತ್ಗೆ ರಿಸರ್ವ್ ಇರೋದ್ರಿಂದ ಆ ಕಾರ್ಯಕ್ರಮವನ್ನು ಸಹ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೀವಿ ಅದನ್ನು ಸಹ ವರ್ಕನ್ನು ನಾವು ಮಾಡ್ತೇವೆ ಮುಂದುವರೆದು ನಾವು ಚೆಳ್ಳೂರು ರಸ್ತೆ ಮತ್ತು ಎಂ ಜಿ ರಸ್ತೆಯನ್ನು ನಾವು ತೆರವು ಕಾರ್ಯಾಚರಣೆ ಮಾಡಬೇಕಾಗಿತ್ತು ನಾವು ಈಗಾಗಲೇ ಏನು ತೆರವು ಕಾರ್ಯಾಚರಣೆ ಮಾಡಿದ್ವು ಅಲ್ಲಿರೋಂಥ ಸಿ ಎನ್ ಡಿ ವಿ ಎಸ್ ಅಂದರೆ ಡಬ್ರೀಸನ್ನು ಮೊದಲು ತೆರವು ಮಾಡಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಅನುಕೂ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು ಆ ಒಂದು ದೃಷ್ಟಿಯಿಂದ ನಾವು ಮತ್ತು ಹೊಸ ವರ್ಷ ಇದ್ದಿದ್ದರಿಂದ ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಇದ್ದಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಇದನ್ನು ಒಂದು ವಾರದ ಕಾಲ ನಾವು ಸ್ಥಗಿತಗೊಳಿಸಿದ್ವಿ ಸೊ ಡಬ್ರೀಸನ್ನು ತೆಗೆಸ್ತಾ ಇದೀವಿ ಇನ್ನು ಸ್ವಲ್ಪ ಇದ್ದರೆ ಡಬ್ರೀಸನ್ನು ತೆಗೆದು ನಾವು ಅದನ್ನು ಶಿಫ್ಟ್ ಮಾಡಿ ಸಾರ್ವಜನಿಕರು ಓಡಾಡಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಸೊ ಚೇಳೂರು ರಸ್ತೆಯನ್ನು ಈಗ ನಾವು ತಗೊಂಡಿದ್ದೀವಿ ಈಗಾಗಲೇ ನನ್ನ ಜೊತೆ ಗೌರವಾನ್ವಿತ ನಮ್ಮ ಸದಸ್ಯರಾದಂಥ ರವರು ಸಹ ನನ್ನ ಜೊತೆಗೆ ಬಂದಿದ್ದರು ಸಾರ್ವಜನಿಕರನ್ನು ನಾವು ಈಗಾಗಲೇ ಮನವಿ ಮಾಡಿದ್ದೇವೆ ಫುಟ್ಪಾತ್ ಏನಿದೆ ಅದನ್ನು ಬಿಟ್ಕೊಡ್ಬೇಕು ನಿಮ್ಮ ಪ್ರಾಪರ್ಟಿಗೆ ನಾನು ಕ್ಲಾರಿಫಿಕೇಶನ್ ಮತ್ತೆ ಕೊಡ್ತಾ ಇದ್ದೀನಿ ಸಾರ್ವಜನಿಕರಲ್ಲಿ ಗೊಂದಲ ಬೇಡ ನಿಮ್ಮ ಸ್ಥಳ ಏನಿದೆಯೋ ನಿಮ್ಮ ಒಂದು ಆಸ್ತಿ ನಮ್ಮ ನಗರಸಭೆ ಪ್ರಾಪರ್ಟಿ ಒಳಗಡೆ ಅಥವಾ ನಿಮ್ಮ ಪೇಪರ್ ಪ್ರಕಾರ ಏನಿದೆಯೋ ನಾವು ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟ ಹೋಗೋದಿಲ್ಲ ಅದು ವಿನಃ ನಗರಸಭೆ ಸತ್ತು ಫುಟ್ಬಾತ್ ನೀವು ಯಾರೂ ಸಹ ಒಂದು ಇಂಚು ಸಹ ದಯವಿಟ್ಟು ಹಾಕೋಬೇಡಿ ಸಾರ್ವಜನಿಕರು ಓಡಾಡಲಿಕ್ಕೆ ನೀವು ಅದನ್ನ ದಯವಿಟ್ಟು ಬಿಟ್ಕೊಳ್ಲೇಬೇಕಾಗುತ್ತೆ ನಾವು ಮಾಡ್ತಿರೋದು ಇನ್ನೊಂದ್ಸಲ ಸ್ಪಷ್ಟೀಕರಿಸ್ತಾ ಇದ್ದೇನೆ ನಾವು ಯಾವುದೋ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಿಲ್ಲ ನಾವು ಮಾಡ್ತಿರೋದು ಪಾದಚಾರಿಗಳ ಏನು ಆಕ್ಯುಫೈ ಮಾಡ್ಕೊಂಡಿದ್ರು ಫುಟ್ಬಾತ್ ಅದನ್ನು ತೆರವುಗೊಳಿಸ್ಬೇಕಂತ ನಾನು ಈಗಾಗಲೇ ಮನವಿ ಮಾಡ್ತಾ ಇದ್ದೇನೆ ಸೊ ಇದರಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು ಇರಬೇಕಾಗಿತ್ತು ಅವರ ಕಾರಣಾಂತರಗಳಿಂದ ಹೊರಗಡೆ ಹೋಗಿರೋದಕ್ಕೆ ನಾನು ಅಧ್ಯಕ್ಷ ಉಪಾಧ್ಯಕ್ಷವನ್ನು ಅನುಮತಿ ಪಡೆದುಕೊಂಡು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಾನು ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ ಬಿಟ್ಕೊಡಿ ಹಿಂದೆ ನೀವು ಏನಿದೆ ಅದನ್ನು ಬೇಕಾದರೆ ಇವತ್ತಿನ ನಮ್ಮ ಅಧಿಕಾರಿಗಳು ಮಾರ್ಕಿಂಗ್ ಮಾಡ್ತಾ ಇದ್ದಾರೆ ಅದನ್ನು ನೀವು ಹಿಂದಕ್ಕೆ ಹೋಗಿ ನೀವೇ ಸ್ವಯಂ ವಿಧವಾಗಿ ತೆರವು ಮಾಡಿಕೊಡಿ ದಯವಿಟ್ಟು ನೀವು ಮಾಡ್ಬಾರ್ದು ಪಕ್ಷದಲ್ಲಿ ನಗರಸಭೆಯನ್ನು ನಾವೇ ತೆರವು ಕಾರ್ಯಾಚರಣೆಯನ್ನು ಮಾಡಿ ಫುಟ್ಬಾತನ್ನು ಪಾದಚಾರಿ ಫುಟ್ಬಾತನ್ನು ತೆರವು ಕಾರ್ಯಾಚರಣೆ ಮಾಡಿ ಅದಕ್ಕೆ ತಗೊಳ್ಳುವಂಥ ವೆಚ್ಚವನ್ನು ನಿಮ್ಮ ಪ್ರಾಪರ್ಟಿ ಮೇಲೆ ನಾವು ಹಾಕ್ತೇವೆ ಮತ್ತು ಸ್ವೀಕರಿಸ್ತಾ ಇದ್ದೀನಿ ಎಮ್ ಜಿ ರೋಡ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಕೇಸ್ ಇದೆ ಅದಿದೆ ಅಂತ ಹೇಳ್ತಿದ್ರಲ್ಲ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಬಿಲ್ಡಿಂಗ್ಸ್ ನಾವು ಹೊಡಿತಿಲ್ಲ ನಾವು ಫುಟ್ಬಾತನ್ನು ತೆರ ಮಾಡ್ತಿದ್ದೇವೆ ಪಾದಚಾರಿ ರಸ್ತೆಯಲ್ಲಿ ನೀವೇನು ಮೆಟ್ಲು ಹಾಕ್ಕೊಂಡಿದ್ದೀರಾ ಮೇಲುಗಡೆ ಶೆಲ್ಟ್ರ್ ಹಾಕ್ಕೊಂಡಿದ್ದೀರಾ ಪಾದಚಾರಿಗಳು ಓಡಾಡಲಿಕ್ಕೆ ಏನು ಅನಾನುಕೂಲ ಮಾಡಿದ್ದೀರಾ ಅದನ್ನು ತೆರವುಗೊಳಿಸಿ ಅಂತ ಹೇಳ್ತಿದ್ರೆ ನಾವು ಫುಟ್ಬಾತನ್ನು ತೆರವುಗೊಳಿಸಲೇಬೇಕು ಪಾದಚಾರಿಗಳು ಓಡಾಡಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ಬೇಕು ಯಾಕಂದರೆ ನೀವು ಈಗಾಗಲೇ ಗಮನಿಸಿದ್ದೀರಾ ಸುಮಾರು ಸಾವು ನೋವು ಸಮೋಸ್ ಅದರಿಂದ ಕಾಪಾಡಬೇಕಾಗಿದ್ದರಿಂದ ನನ್ನ ನಗರಸಭೆ ಒಂದು ಕರ್ತವ್ಯ ಆಗಿರೋದ್ರಿಂದ ಫುಟ್ಪಾತನ್ನು ದಯವಿಟ್ಟು ನಾಗರಿಕರು ಮತ್ತು ಅಂಗಡಿ ಮಾಲೀಕರು ತೆರವು ಮಾಡಿಕೊಡ್ಬೇಕಾಗಿ ನಾನು ಮನವಿ ಮಾಡ್ತೇನೆ ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರನ್ನಾಗಲಿ ತಳ್ಳುವ ವಾಹನಗಳನ್ನಾಗಲಿ ಅವರನ್ನು ನಾವು ಒಕ್ಕಲೆಬಿಸ್ತಿಲ್ಲ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡ್ತಿಲ್ಲ ಆದರೆ ಅವರು ಪರ್ಮನೆಂಟಾಗಿ ಏನು ಶೆಲ್ಟರ್ ಹಾಕ್ಕೊಂಡಿದ್ದೀರಾ ಮೇಲ್ಗಡೆ ಒಂದು ಚಪ್ಪರುಗಳ ಹಾಕ್ಕೊಂಡಿದ್ದೀರಾ ಅದು ತೆಗೀರಿ ಜನ ಓಡಾಡಲಿ ಬೇಕಾದರೆ ಛತ್ರಿಗಿತ್ರೆ ಇಟ್ಕೊಂಡು ಸಂಜೆ ಅವರು ವ್ಯಾಪಾರ ಮಾಡಿಕೊಂಡು ಸಂಜೆ ಅದನ್ನು ಹೋಗೋ ವ್ಯವಸ್ಥೆಯನ್ನು ನೀವು ಮಾಡಬೇಡಿ ಮುಂದಿನ ಪರ್ಮನೆಂಟ್ ಸ್ಟ್ರಕ್ಚರ್ ನಿಮಗೆ ನಾವು ಏನು ಮಾಡ್ತಿದ್ದೀವಿ ಈಗಾಗಲೇ ಅಲ್ಲಿ ಅದುವರೆಗೂ ಆದ್ದರಿಂದ ನಾವು ಮತ್ತೆ ಸ್ಪಷ್ಟೀಕರಿಸಿ ನಾವು ಮಾಡ್ತಿರೋದು ಪಾದಚಾರಿಗಳಿಗೆ ವ್ಯವಸ್ಥೆ ಯಾವುದೇ ರೀತಿ ನಾವು ತಳ್ಳೋ ಗಾಡಿಗಳಿಗಾಗಲಿ ಇನ್ನೂ ಬೇರೆ ಬೇರೆ ಯಾವ ಪುಟ್ಟಿ ಶಾಪ್ಸ್ಗಾಗಲಿ ನಾವು ಯಾರಿಗೂ ಸಹ ನಾವು ತೊಂದರೆ ಮಾಡ್ತಿಲ್ಲ